ಭಾಗದ ವೇದಿಕೆ ಮೇಲೆ ಆಶೀಲರಾಗಿರ್ತಕ್ಕಂಥ ನಮ್ಮೂರಿನ ಪ್ರತಿಭೆ ಅಂತ ಅದೇ ಊರನ್ನು ಒಟ್ಟಿ ಅದೇ ಊರನ್ನು ಬಂದು ಭಾಷಣ ಮಾಡೋದು ಒಂದು ಅದೃಷ್ಟ ಅಂತ ನನ್ನ ಜೊತೆ ವೇದಿಕೆ ಮೇಲೆ ಅಸಿರ್ತ ವಿಶ್ವೀ ಗುರುಜಿ ಅವರೇ ಹಾಗೂ ನಮ್ಮ ಕೊಲ್ಲಿ ವೆಂಕಟೇಶ್ ಅವರೇ ಹಾಗೂ ಡಾಕ್ಟರ್ ಈತಾನೆ ನಮ್ಮನೆಲ್ಲ ಮಾತಾಡ್ತಕ್ಕಂಥ ಡಾಕ್ಟರ್ ಲಕ್ಷ್ಮೀಜಿ ಅವರೇ ಹಾಗೂ ನಮ್ಮ ಕಾಸಿನಾಥ್ ಶೆಟ್ಟಿ ಅವರೇ ಹಾಗೂ ಉಡುಪಿ ಭಾಗದಿಂದ ಮುಳುಭಾಗ ಬಂದಿರ್ತಕ್ಕಂಥ ಮತ್ತೋರ್ವ ಆರ್ ಎಸ್ ಎಸ್ ನಾಯಕರಾಗಿರ್ತಕ್ಕಂಥ ನಮ್ಮ ಇವತ್ತಿನ ಕೇಂದ್ರದಿಂದ ಆಗಿರ್ತಕ್ಕಂಥ ನಮ್ಮ ನಮ್ಮ ಸತೀಶ್ ಸುತ್ತ ಅವರ ಮುಳುಭಾಗಲಿಗೆ ಸ್ವಾಗತವನ್ನು ಬಯಸ್ತಿದ್ದ ಶಾಸಕರ ಕಡೆಯಿಂದ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಈ ಮುಳುಭಾಗಲ ಕ್ಷೇತ್ರ ಎಸ್ಪೆಷಲಿ ನನಗೆ ಪುಣ್ಯ ದಿನ ಅಂತ ಹೇಳ್ಬೋದು ಯಾಕೆಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಿ ಕೂಡ ಶಾಸಕರು ಅಧ್ಯಕ್ಷ ವಹಿಸಿಲ್ಲ ಇನ್ನೂರ ಇಪ್ಪತ್ತಾರು ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ನಿಮ್ಮ ಶಾಸಕರನ್ನ ಅಧ್ಯಕ್ಷ ಈ ಹಿಂದೂ ಮಾಡ ತಲೆಬಾಗಿ ನಮಸ್ಕಾರ ಮಾಡ್ತೇನೆ ತಲೆಬಾಗಿ ನಮಸ್ಕಾರ ಮಾಡ್ತೇನೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತು ನಮಗೆ ನಮ್ಮ ಹಿಂದುತ್ವಕ್ಕೆ ತಲೆಬಾಗಿ ನಮಸ್ಕಾರ ಮಾಡ್ತೀವಿ ಇವತ್ತು ಬಹುಶಃ ನಾನು ಶಾಸಕನಾಗಿದ್ದಕ್ಕೆ ಇವತ್ತು ಇವತ್ತು ಈ ದಿನ ಸಾಧಕ ಆಯ್ತು ಅಂತ ನನಗೆ ಮನಸ್ಸಲ್ಲಿ ಭಾವನೆ ಇದೆ ಇವತ್ತು ಈ ವಿಜ್ಞಾನ ಇಂದ ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಸಮಾವೇಶದಲ್ಲಿ ಭಾಗವಹಿಸಿ ನಮಗೆ ಅವಶ್ಯಕತೆ ಅಲ್ಲ ಅನಿವಾರ್ಯತೆ ಇದೆ ಅವಶ್ಯಕತೆಗೂ ಅನಿವಾರ್ಯತೆ ತುಂಬಾ ವ್ಯತ್ಯಾಸ ಇದೆ ಇವತ್ತು ಈ ಹಬ್ಬ ಅನಿವಾರ್ಯತೆ ಇತ್ತು ನಮಗೆ ಅನಿವಾರ್ಯತೆ ಇದೆ ಸೊ ಸಾಕಷ್ಟು ವಿಚಾರಣೆ ಬಂದಾಗ ನನಗೆ ರಾಜಕಾರಣದಲ್ಲಿ ಭಾಷಣ ಮಾಡೋ ಅಭ್ಯಾಸ ಈ ತರ ಹಿಂದುತ್ವದಲ್ಲಿ ಆ ಭಾಷಣ ಮಾಡೋ ಅಭ್ಯಾಸ ಇಲ್ಲ ಸುಮಾರು ತುಂಬಾ ಏನ್ ಮಾತಾಡೋದು ಸ್ವಲ್ಪ ಹುಷಾರ ಮಾತಾಡ್ಬೇಕಿ ಯಾಕೆಂದ್ರೆ ಯಾಕೆಂದ್ರೆ ಇದು ಈ ತರ ವೇದಿಕೆಯಲ್ಲಿ ಫಸ್ಟ್ ಈ ತರ ವೇದಿಕೆ ನಾನು ಮಾತಾಡ್ತೇನೆ ಅದಕ್ಕೆ ಸ್ವಲ್ಪ ಹುಷಾರ ಮಾತಾಡ್ಬೇಕು ಅದಕ್ಕೆ ನಾನು ಹೇಳೋದು ಇವತ್ತು ಬರ್ತಾ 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 ಹಿಂದುತ್ವ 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 ಅಂತ ಹುಡ್ತಾ ಇದೆ ಹೀಗೆ ಹೇಳ್ತಾ ಇದೆ ಸ್ವಲ್ಪ ದಿವಸಗಳಿಂದ ಮಲಗಿತ್ತು ಯಾಕೆ ಜಾತಿ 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 ಹಿಂದೆ ನಾವ್ ಆ ಜಾತಿ ನಾವ್ ಈ ಜಾತಿ ಈ ಜಾತಿ ಅಂತ ಹೋಗ್ತಾ ಇದ್ವಿ ಬಟ್ ಅಲ್ಲ ನಾನು ಅಹಂಕಾರನ ಬಿಟ್ರೆ ನಾನೇನು ಅಹಂಕಾರ ಬಿಟ್ರೆ ನಾವೇನು ಅವತ್ತು ಹಿಂದೂ ಬಂದ್ರೆ ಹಿಂದೂ ಅವತ್ತು ಹುಟ್ಟುತ್ತೆ ಫಸ್ಟ್ ಆಫ್ ಆಲ್ ಮನುಷ್ಯತ್ವದಲ್ಲಿ ವ್ಯಕ್ತಿತ್ವದಲ್ಲಿ ನಾವೇನು ಅಹಂಕಾರವನ್ನು ಬಿಡಬೇಕಾಗುತ್ತೆ ನಾವು ಹೂವು ಇವತ್ತು ನೀವು ನೋಡ್ತಾ ಇರ್ಬೋದು ಇದೆ ಮತಾಂತರ ಆಗ್ತಾ ಇದೆ ಮತಾಂತರ ಇವತ್ತು ನಮ್ಮನ್ನು ಭೇಟೆ ಮಾಡ್ತಾ ಇದೆ ಬೇರೆ ಹಣ್ಣ ಇಲ್ಲ ನಮ್ಮ ಬೇರೆ ಇರ್ತಕ್ಕಂಥ ಇವರು ನಮ್ಮನ್ನು ಭೇಟೆ ಮಾಡ್ತಾ ಇದ್ದಾರೆ ಯಾಕಂದ್ರೆ ನಮ್ಮ ತಪ್ಪ ನಮ್ಮ ತಪ್ಪ ನಮ್ಮ ತಪ್ಪ ಇದೊಂಥರ ಭೇಟೆ ಮತಾಂತರ ಭೇಟೆ ಆಗ್ಬಿಟ್ಟಿದೆ ಎಲ್ಲ ನಮ್ಮ ಹಿಂದುತ್ವವನ್ನು ಕಾಪಾಡ್ಬೇಕಾದ್ರೆ ದಯವಿಟ್ಟು ಯಾವತ್ತು ಶ್ರೀರಾಮನ ಗೋಷ್ಠಿಯಿಂದ ಇವತ್ತು ನಾವು ಕೂತ್ತೀವಿ ದೇವರ ಪಾತ್ರ ಯಾವತ್ತು ನಾವು ಮಾಡ್ತೀವಿ ಅವತ್ತು ಹಿಂದುತ್ವ ಭವಿಷ್ಯ ನಾವು ಹುಡುಗಾಗುತ್ತೆ ತಮಗೆ ಗೊತ್ತಿರ್ಲಿ ನಾನು ನಾನು ಬಂದಾಗಿಂದ ಸಹಸ್ರ ಸಂಖ್ಯೆಯಲ್ಲಿ ಮಾಲೆ ಹಾಕ್ಸ್ತಾ ಇದ್ದೀನಿ ಈ ಮಾಲೆ ಹಾಕ್ಸ್ತಾ ಇದೀವಿ ಸಹಸ್ರಾರು ಸಂಖ್ಯೆಯಲ್ಲಿ ಸುಮಾರು ವರ್ಷಕ್ಕೆ ಐವತ್ತರಿಂದ ಐವತ್ತಾರು ಸಾವಿರ ಹೆಣ್ಮಕ್ಳನ್ನ ನಾನು ಮಾಲೆ ಹಾಕ್ಸ್ತಾ ಇದ್ದೀನಿ ಯಾಕಿ ಉಳಿಬೇಕು ಸಾಕಷ್ಟು ಜನ ಸುಮಾರು ಜನ ನಮ್ಮ ತರಡು ತರುಳಿಯವರು ಮಾಲೆ ಹಾಕ್ತಾ ಇದ್ವಿ ಅಲೆ ಹಾಕ್ತಾ ಇದ್ವಿ ಇದು ಹೆಚ್ಚಿನ ರೀತಿ ಎಲ್ಲ ಆಗ್ತದವೋ ನಮ್ಮ ಹಿಂದುತ್ವ ಹುಡುಗಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ ನಾವು ಕೊಟ್ಟಿನ ಮಾತ್ರ ತಪ್ಪುವಂತ ಜನ ನಾವಲ್ಲ

ಶ್ರೀರಾಮ ದೇವ ಹುಡುಕಿ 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 ಹುಡುಗಿ ಸುಸ್ತ ಹೋದಾಗ ಒಂದು ನವಿಲು ಬರುತ್ತೆ ಪರಮಾತ್ ಶ್ರೀರಾಮಚಂದ್ರ ನಾನು ನೋಡಿದ್ದೇನೆ ಆ ಸ್ಥಳವನ್ನು ಕರ್ಕೊಂಡು ಜೊತೆ ಭಾರತ ಹೋದಾಗ ಓದ್ತಾ ಹೋಗ್ತಾ ಓದ್ತಾ ಹೋಗ್ತಾ ಹೋಗ್ತಾ ನವಿಲು ಹೋದಾಗ ಆ ಶ್ರೀರಾಮ ಸ್ವಲ್ಪ ಲೇಟ್ ಆಗುತ್ತೆ ಆ ಶ್ರೀರಾಮಚಂದ್ರಗೆ ಸುಸ್ತ ಆದಾಗ ಆ ನವಿಲು ಬಂದು ಹೇಳುತ್ತೆ ನಾನು ಹೋಗ್ತಾ ಹೋಗ್ತಾ ಒಂದು ಗೆರೆಯನ್ನು ಬಿಟ್ಟು ಹೋಗ್ತಾ ಇರ್ತೀನಿ ನನ್ನ ಗೆರೆಯನ್ನು ಬಿಟ್ಟು ಹೋಗ್ತಾ ಇರ್ತೀನಿ ಆ ಗೆರೆಯನ್ನು ನೀವು ಪಾಲ ಮಾಡ್ಕೊಂಡ್ ಒಂದೊಂದು ಗೆರೆಯನ್ನು ಬಿಚ್ಚಿ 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 ಗೆರೆಯನ್ನು ಬಿಚ್ಚಿ ಆ ಸೀತಾದವಿ ಹಂತಾಗ ಇಡೀ ದೇವಿನ ಗೆರೆಯನ್ನೆಲ್ಲ ಖಾಲಿ ಆಗುತ್ತೆ ಪ್ರಾಣ ಬಿಡ್ತಕ್ಕ ಸಮಯ ಬಂದಾಗ ಶ್ರೀರಾಮಚಂದ್ರ ಮಾತಾಡ್ತಾನೆ ನನ್ನ ದೇವಿಯನ್ನ ಹುಡುಕಲಿಕ್ಕೆ ನೀ ಹೆಲ್ಪ್ ಮಾಡಿದ್ಯಾ ಬಹುಶಃ ಮುಂಗಡ ಚಂದ್ರ ಅಂತ ಇದ್ರೆ ನಿನ್ನ ನನ್ನ ತಲೆಯಲ್ಲಿ ತಲೆ ಓಡಾಡ್ತೀನಿ ತಲೆಯಲ್ಲಿ ಓಡಾಡ್ತೀನಿ ಅಂತ ಮಾತನಾಡ್ತೇನೆ ಇದೇ ಶ್ರೀರಾಮಚಂದ್ರ ದ್ವಾರ್ಪಲ್ಲಿ ಶ್ರೀಕೃಷ್ಣ ಇದ್ದಾಗ ಶ್ರೀ ಮಗುವಾಗಿರ್ದಾಗ ಕೂಡ ಆ ನಮ್ಮ ವ್ಯಕ್ತಿಯ ತಲೆ ಮೇಲೆ ಇಟ್ಕೊಂಡು ಓಡತಕ್ಕಂತ ಯಾರಾದರೂ ಶ್ರೀರಾಮಚಂದ್ರ ಪುಟ್ಟ ಮಾತ್ರ ಯಾರೋ ಉಳಿಸ್ಕೊಂಡಿದ್ರೆ ಅದು ಹಿಂದೂ ಧರ್ಮದ ಶ್ರೀರಾಮನ ಮೇಲೆ ಚಂದ್ರ ಶ್ರೀರಾಮಚಂದ್ರ ನಾವು ಅವರು ನಾವಿವರು ನಾವು ಆ ಜಾತಿ ನಾವು ಈ ಜಾತಿ ಇದೆಲ್ಲ ಹೋಗುವಂತ ದಿವಸ ಬಂದಿದೆ ಅನಿವಾರ್ಯ ಇಂಥವ್ರ ಈ ಸ್ಟೇಜ್ ಅಲ್ಲಿ ಕೂತಿದೀವಿ ಅವಶ್ಯಕತೆ ಹಿಂದೂರಿಗೆ ಈ ಸ್ಟೇಜ್ ಅಲ್ಲಿ ಕೂತಿದೀವಿ ಅವಶ್ಯಕತೆ ಹಿಂದೂರ ಆಚೆ ಇದ್ದಾರೆ ಇನ್ನೂ ಅವೇರ್ನೆಸ್ ಕಡಿಮೆ ಇದೆ ಈ ತರ ಅವೇರ್ನೆಸ್ ಕಡಿಮೆ ಮಾಡಿದಾಗ ನಮ್ಮ ತುಳುಲಿಕ್ಕೆ ತುಂಬಾ ದಿವಸ ಇಲ್ಲ ನಾವು ನೀವು ಎದ್ದ ಸಮಯ ಬಂದಿದೆ ಕಾಶ್ಮೀರ ವರೆಗೂ ಹಿಂದೂ ಸಮಾವೇಶ ಆಗಿದ್ದೇವೆ ನಮ್ಮ ಮಕ್ಕಳ ಹುಡುಗರ ಇದು ಯಾರೋ ಸಮಾವೇಶೋ ಯಾರೋ ಶಸ್ತ್ರೋ ಯಾರೋ ದೀಪ ದೀಪಾವಳಿ ಅಲ್ಲ ಹಿಂದೂ ಹುಳಿ ಬೇಕಾದ್ರೆ ಕರ್ನಾಟಕ ಕಾಶ್ಮೀರವರೆಗೂ ಹಿಂದೂ ಸಮಾವೇಶ ಸ್ಟಾರ್ಟ್ ಆಗಿದೆ ವಾಲಂಟಿಯಾ ಸ್ಟೆಟ್ ಆಗಿದೆ ಇದು ನಮ್ದು ಯಾರು ಕಾಲ್ ಕೊಟ್ಟು ಕರೆಯಾಗಿಲ್ಲ ಸಮಾವೇಶಕ್ಕೆ ಯಾರು ನಿವಾಸ ಕರೆಯಿಲ್ಲ ಯಾರು ಹಿಂದೂ ಅಂತ ನಮ್ಮ ಈ ಸಮಾವೇಶ ವಾಲಂಟಿಯಾ ಬರಬೇಕಾಗುತ್ತೆ ಇವತ್ತು ಸಹಸ್ರಾರ ಸಂಖ್ಯೆಯಲ್ಲಿ ಮೂಡನ ಬಾಗಿಲು ದೋಷ ಈ ಮುಳಭಾಗಲ ಬಗ್ಗೆ ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ ಗರಡ ದೇವಸ್ಥಾನ ಸಾವಿರದ ಮುನ್ನೂರು ವರ್ಷ ಪಂದೇವಿ ಗರುಡ ದೇವಸ್ಥಾನ ಸಾವಿರದ ಮುನ್ನೂರ ಎರಡು ವರ್ಷ ಕೂಡ ಅರ್ಜುನ ಸ್ಥಾಪಿಸಿದ ಆಂಜನೇಯ ಸ್ವಾಮಿ ನಮ್ಮ ಮುಳಭಾಗಲು ಇಡೀ ದಕ್ಷಿಣ ಭಾರತದ ವಚನ ಅಂದ್ರೆ ಈ ಸ್ವಾಮೀಜಿಯನ್ನು ವಚನ ಇರತಕ್ಕಂಥ ಸ್ಥಳ ಹೇಳಿದ್ರೆ ಲಕ್ಷ್ಮಣ ಸಿಲ್ತಿದ್ದ ಸೋಮೇಶ್ವರ ವಿರೂಪಾಕ್ಷ ರಾಮ ಮತ್ತು ರಾಮಲಿಂಗೇಶ್ವರ ಹಾವಳಿ ಇವತ್ತು ಒಂಬತ್ತು ದೇವರಲ್ಲಿರ್ತಕ್ಕಂಥ ದೇವರ ನಾಡು ಈ ಮುಳುಭಾಗಲು ಇಂತಹ ಜನರಲ್ಲಿ ಮುಚ್ಚಿರ್ತಕ್ಕಂಥ ನಾವು ಕೊಂಡಿರುವಂತರು ನಾವು ನಿಜವಾದ ಕೊಂಡಿರುವಂತರು ಇವತ್ತು ಹಿಂದುತ್ವ ಅನ್ನೋದು ಹುಟ್ಟಬೇಕಾದ್ರೆ ಈ ಮುಳುಭಾಗ ಹುಟ್ಟಬೇಕು ಈ ಮುಳುಭಾಗ ನನಗೆಲ್ಲೋ ಒಂದು ಕಡೆ ಅಮ್ಮನೆ ಒಂದು ಸ್ವಲ್ಪ ಅವಕಾಶ ಸಿಕ್ಕಿದ್ದರೆ ಈ ಸಮಾವೇಶವನ್ನು ತೋರಿಸ್ತಾ ಇದ್ವಿ ನಮಗೆ ಸಮಯ ಸಕ್ಕಾಗಿ ಮುಂದಿನ ವರ್ಷ ತೋರಿಸ್ತಕ್ಕಂಥ ವೇದಿಕೆ ಅವಕಾಶ ನಮ್ಗೆ ಸಿಕ್ಕಿದೆ ದಯವಿಟ್ಟು ಎಲ್ಲ ಹಿಂದೂಗಳು ಕೂಡ ಹಿಂದೂ ಸಮಾವೇಶದಲ್ಲಿ ಭಾಗವಹಿಸಿ ನಾಲ್ಕು ಹಿಂದೂಗಳು ನಾನು ಸಮಯ ಇವತ್ತು ಬಂದಿದೆ ಎಲ್ಲ ತರು ತಳಿಯರು ಕೂಡ ಎಲ್ಲ ನನ್ನ ಎಲ್ಲ ಯುವಕ ಯುವಕರು ಎಚ್ಚೆತ್ತು ಈ ಸಮಾವೇಶದಲ್ಲಿ ನನ್ನ ಕರೆದು ನಾಲ್ಕು ಮಾತ್ರ ಅವಕಾಶ ಕೊಟ್ಟಿದ್ದ ನನಗೆ ಹತ್ತು ನಿಮಿಷ ಮಾತ್ರ ಕೊಟ್ಟಿದ್ದಾರೆ ಹತ್ತು ನಿಮಿಷದಲ್ಲಿ ಮುಗಿಸಬೇಕಂತ ಕೊಟ್ಟಿದ್ದಾರೆ ಸೊ ಅದರಿಂದ ಈ ಸಮಾವೇಶದಲ್ಲಿ ಮುಗಿಸ್ತಕ್ಕಂಥ ಎಲ್ಲ ನನ್ನ ತರುಣ ತಳಿಯರು ಕೂಡ ಎಲ್ಲ ಸಮಾಜ ಹಿಂದೂ ನನ್ನ ಮಧ್ಯಾಹ್ನ ಕೂಡ ಈ ಶಾಸಕರ ಕಡೆಯಿಂದ ಶಾಸಕರಿಂದ ಮುಂಚೆ ಒಬ್ಬ ಹಿಂದೂ ಕಡೆಯಿಂದ ನಿಮಗೆ ನಮಸ್ಕಾರಗಳು ಕೆಲಸದ ಈ ಅವಕಾಶ ಕೊಟ್ಟಿದ್ದಕ್ಕೆ ನೀವೆಲ್ಲಿಸ್ತಾ ಮಾತೀವಿ ಹೋಗ್ತಾ ಇದ್ರಿ ಜಯ ಶ್ರೀರಾಮ್